ನೋಡಿ, ಇದು ವ್ಯೂಸ್, ಇದು ಈವ್ನಿಂಗ್ ವ್ಯೂ ನೋಡಿ. ನಾಳೆ ಎಲ್ಲ ಇದೆಲ್ಲ ಮಟಾಶ್. ನಮ್ಗೆ ಬೇಕಾಗಿರೋದು ಯಾವ ಈಗ ನುಗ್ಗೆ ನುಗ್ಗೆ ಸೊಪ್ಪು ಬೇಕಲ್ವಾ? ನಾವು ನುಗ್ಗೆ ಹೇರ್ ಪ್ಯಾಕಿಗೆ ತುಂಬ ಸಹಾಯ ಆಗುತ್ತೆ. ನೋಡಿ, ಇದೊಂದು, ಎರಡು, ಮೂರು, ಸ್ವಲ್ಪ ಜಾಸ್ತಿ ಸಿಕ್ಕರು ಸಾಕು. ಇಷ್ಟು ಇಷ್ಟು ಓಕೆ ಅಲ್ವಾ? ಇದು ನೋಡಿ, ಇಲ್ಲಿ ಯಾವ ಥರ ಇದೆ ನಮ್ಮ ಮನೆ ಫಾರ್ಮು. ಚೆನ್ನಾಗಿದೆ ಅಲ್ವಾ ಸ್ನೇಹಿತರೆ? ಇದು ನೋಡಿ, ಇದನ್ನು ದಾಸವಾಳ ಎಲೆ ಅಂತಾರೆ ಇದನ್ನು. ಇದು ನೋಡಿ, ಇದನ್ನು ಎರಡು ಕಿತ್ಕೊಂಡು ಇದೊಂದು ನೋಡಿ, ಈ ಥರ ಇದೆ.
ಎಲ್ಲ ವಿಡಿಯೋ ಮಾಡ್ಬೇಕಾ?
ಹೌದು, ಹೇರ್ ಪ್ಯಾಕ್ ಮಾಡ್ತಾ ಇದ್ದೀನಿ. Hi hello friends, welcome to my YouTube channel. ಏನು ಗೊತ್ತಾ, ಇವತ್ತು ಒಂದು ಹೇರ್ ಪ್ಯಾಕ್ ಮಾಡೋದನ್ನ ಹೇಳ್ಕೊಡ್ತಾ ಇದ್ದೀನಿ. ಸಾಮಾನ್ಯವಾಗಿ ಈ ಬಸ್ರಿ ಹೆಂಗಸ್ರಲ್ಲಿ ಜಾಸ್ತಿ ಕೂದಲು ಬೆಳೆದು ಬಿಡ್ತದೆ. ಅವಾಗ ನಾವೇನು ಮಾಡೋದು, ಓ ಎಷ್ಟೊಂದು ಕೂದಲು ಬೆಳೆದ್ಬಿಡ್ತಲ್ಲಪ್ಪ ಅಂತ ಅನ್ಕೋತೀವಿ. ಆಮೇಲೆ ಆಮೇಲೆ ನೋಡಿ ಇರೋದು ಕತೆ ಎಲ್ಲ ಉದುರು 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 ಹೋಯ್ತವೆ. ಅದಕ್ಕೆ ಏನು ಮಾಡಬೇಕಂದ್ರೆ, ನಮ್ಮ ನಮ್ದು ಹಳೆಯ ಕಾಲದಲ್ಲಿ ನಮ್ಮ ಅಜ್ಜಿ ಇತ್ತು, ಒಂದು ಅಜ್ಜಿ, ನಮ್ಮಮ್ಮ ಇದ್ದಾರಲ್ಲ ಅವರಮ್ಮ, ಅವರಮ್ಮ ಈ ಥರ ಎಲ್ಲ ಮಾಡ್ತಾಯಿದ್ರಂತೆ. ಅದಕ್ಕೆ ನಾನು ಒಂದು ಸ್ವಲ್ಪ ಕೇಳಿದೆ, ಅಜ್ಜಿ ಕೂದಲೆಲ್ಲ ಉದುರು ಉದುರು ಹೋಗ್ತೈತೆ, ನನಗೇನಾದರೂ ಒಂದು ಐಡಿಯಾ ಕೊಡ್ತೀಯಾ ಅಂತ. ತಗೋ ಕೊಡ್ತೀನಿ ಅಂತ ಅಂದ್ಬಿಟ್ಟು ಒಂದು ಐಡಿಯಾ ಹೇಳಿದ್ದಾರೆ. ಇವಾಗ ಕರ್ಬೇವಿನ ಸೊಪ್ಪು ನೋಡಿ, ಒಂದು ಇಡಿಯಷ್ಟು ಕರ್ಬೇವಿನ ಸೊಪ್ಪು ಹಾಕ್ಕೊಂಡೆ. ಕರ್ಬೇವಿನ ಸೊಪ್ಪು, ಆಮೇಲೆ ಎಲೆ, ವೀಳ್ಯದೆಲೆ ಇಲ್ಲ ಅಲ್ವಾ, ವೀಳ್ಯದೆಲೆ ಇರುತ್ತಲ್ವ, ಹಾಂ ವೀಳ್ಯದೆಲೆ ಎಲ್ಲರ ಮನೇಲೂ ಇರ್ತದೆ, ಕೈಗೆ ಸಿಗುತ್ತೆ ಈ ವೀಳ್ಯದೆಲೆ. ನೋಡ್ಕೊಳ್ಳಿ, ಈ ವೀಳ್ಯದೆಲೆನ ಹಾಕಿ, ಈ ಒಂದು ವೀಳ್ಯದೆಲೆ, ಆಮೇಲೆ ಈ ದಾಸವಾಳ ಎಲೆ ಗೊತ್ತಾ, ಕೆಂಪು ದಾಸವಾಳ ಎಲೆ ನೋಡಿ, ನಮ್ಮ ತೋಟದಲ್ಲೇ ಸಿಕ್ಕಿದ್ದಿದ್ದು ಕೆಂಪು ದಾಸವಾಳ ಎಲೆ ನೋಡಿ, ಇದನ್ನು ಹಾಕ್ಕೊಳ್ಳಿ. ಆಮೇಲೆ ಫಸ್ಟ್ ಇದಕ್ಕೆ ಮೋಸ್ಟ್ ಇಂಪಾರ್ಟೆಂಟ್ ಏನು ಗೊತ್ತಾ, ಇದು ನುಗ್ಗೆ ಸೊಪ್ಪು. ನುಗ್ಗೆ ಸೊಪ್ಪು ನೋಡಿ, ಈ ಥರ ನುಗ್ಗೆ ಸೊಪ್ಪು ನಿಮ್ಮ ಹತ್ರ ಎಷ್ಟು ಸಿಗುತ್ತೋ ಅಷ್ಟು ರುಬ್ಬ ಹಾಕೋಬೇಡಿ, ನಿಮ್ಮ ಕೂದಲಿಗೆ ಅನುಗುಣವಾಗಿ ನೀವು ನುಗ್ಗೆ ಸೊಪ್ಪನ್ನ ಹಾಕ್ಕೊಳ್ಳಿ ಆಯಿತಾ. ನನ್ನ ಕೂದಲು ಸ್ವಲ್ಪ ದಪ್ಪ ಐತೆ ನೋಡಿ, ಇದನ್ನೆಲ್ಲ ಹಾಕ್ಕೊಂಡು ಹಾಕ್ಕೊಂಡೆ ನನ್ನ ಕೂದಲು ಚೆನ್ನಾಗಿ ಬಂದಿತ್ತು.
ಆಮೇಲೆ ಏನು ಗೊತ್ತಾ, ಪ್ರೆಗ್ನೆನ್ಸಿ ಟೈಮಲ್ಲಿ ಉದ್ದ ಬೆಳೀತು. ಆಮೇಲೆ ಫುಲ್ಲು ಮಗು ದೊಡ್ಡದಾಗ್ತಾ ಆಗ್ತಾ ಆಗ್ತಾ ಹೇರ್ ಫಾಲ್ ಆಗಿ ಕೂದಲೆಲ್ಲ ಉದ್ರಕ್ಕೆ ಸ್ಟಾರ್ಟ್ ಆಯಿತು. ಆಯಿತಾ? ಇದೊಂದು ಇದು ಸಾಕು ಅನಿಸುತ್ತೆ ಇಷ್ಟು. ನೋಡಿ, ಇದು ನುಗ್ಗೆ ಸೊಪ್ಪು ಆಯಿತಾ? ಈ ನುಗ್ಗೆ ಸೊಪ್ಪು ನೋಡಿ, ಇಷ್ಟು ಇಷ್ಟು ತಗೊಳ್ಳಿ ನುಗ್ಗೆ ಸೊಪ್ಪು. ನಿಮಗೆಲ್ಲ ಸಿಕ್ಕೇ ಸಿಗುತ್ತಲ್ವಾ ನುಗ್ಗೆ ಸೊಪ್ಪೇನು, ಆರಾಮಾಗಿ ಸಿಗುತ್ತೆ ಆಯಿತಾ? ಇದು ನೋಡಿ ಮೆಂತ್ಯ ಕಾಳು. ಮೆಂತ್ಯ ಸೋ ಮೆಂತ್ಯನ ನೀವು ಸ್ವಲ್ಪ ಬೆಳಗ್ಗೆನೇ ನೆನೆಸ್ಬೇಕು. ಬೆಳಗ್ಗೆನೇ ನೆನೆಸ್ಕೊಂಡು ಇಷ್ಟಿಷ್ಟಪ್ಪ ಆಗಬೇಕು ಮೆಂತ್ಯ ಕಾಳು. ಮೆಂತ್ಯ ಕಾಳು ಸ್ವಲ್ಪ ಜಾಸ್ತಿನೇ ಇರಲಿ, ಪರವಾಗಿಲ್ಲ ಆಯಿತಾ? ಇವಾಗ ಮೋಸ್ಟ್ ಇಂಪಾರ್ಟೆಂಟ್ ಇದೇನಂತಂದರೆ ಇದು ನೋಡಿ ನೆಲ್ಲಿಕಾಯಿ. ನೆಲ್ಲಿಕಾಯಿ ನಿಮಗೆ ಗೊತ್ತು, ಬೆಟ್ಟದ ನೆಲ್ಲಿಕಾಯಿ ಸಿಕ್ಕೇ ಸಿಗುತ್ತೆ. ಎಂಥ ಸೀಸನಲ್ಲಾದರೂ ಇದು ಕಾಯಿ ನಿಮಗೆ ಸಿಕ್ಕೇ ಸಿಕ್ಕುತ್ತಲ್ವಾ, ಸಿಕ್ಕೇ ಸಿಗುತ್ತೆ. ನಾನೆಲ್ಲ ರುಬ್ಕೊಬಿಡ್ತೀನಿ, ಸಿಕ್ಕದೇ ಅಪರೂಪ ಇದೆಲ್ಲ ನನಗೆ, ಯಾಕೆಂದರೆ ನನ್ನ ಟೈಮೇ ಸಿಗಲ್ಲ ಆಯಿತಾ? ಈ ನೆಲ್ಲಿಕಾಯಿನ ಏನು ಮಾಡೋದು, ಕಟ್ ಮಾಡ್ಕೋತೀನಿ ನೋಡಿ. ಇದನ್ನು ಕಟ್ ಮಾಡಿಕೊಂಡು ನೋಡಿ, ನೆಲ್ಲಿಕಾಯಿ ಕಟ್ ಮಾಡೋದು ಒಂದು ಕಲೆ ನೋಡಿ. ಇಲ್ಲಿ ಮಾರ್ಕ್ಸ್ ಎಲ್ಲ ಇರುತ್ತಲ್ಲ ನೋಡಿ, ಈ ಥರ. ನೆಲ್ಲಿ ನೆಲ್ಲಿಕಾಯಿಯಿಂದ ನಮಗೇನೇನು ಉಪಯೋಗ ಅಂದರೆ ಶುಗರ್ ಬರಲ್ಲ, ಫಸ್ಟ್ ಆಫ್ ಆಲು ಶುಗರ್ ಇರಲ್ಲ. ಇದನ್ನು ಜ್ಯೂಸ್ ಮಾಡಿಕೊಂಡು ಬೆಳಗ್ಗೆ ಖಾಲಿ ಹೊಟ್ಟೆಲಿ ಕುಡಿತಾರೆ ನೋಡಿ. ಇದೊಂದು ಇದೊಂದು ನಾನೊಂದು ಮಾರ್ಕೆಟಿಂದ ತರಿಸಿದ್ದೆ ನಾನು ನಮ್ಮಮ್ಮನ ಹತ್ರ. ಅವ್ರು ಹೂವಕ್ಕೆ ಹೋಗ್ತಾರಲ್ಲ, ಹೂವು ವ್ಯಾಪಾರಕ್ಕೆ ಹೋಗ್ತಾರಲ್ಲ, ಆವಾಗ ತರಿಸ್ಬಿಡ್ತೀನಿ ನಮ್ಗೆ ಬೇಕಾದರೆ. ಕೊಳ್ದೋಗಿದ್ರು ನೋಡಿ ಏನಿಲ್ಲ, ಅದು ಏಟಾಗಿರುತ್ತೆ ಮರದಿಂದ ಬಿದ್ದು. ನಿಮ್ಗೇನಪ್ಪ ಇದು ಗಲೀಜು ಗಲೀಜಾಗಿ ರುಬ್ತಾವಳಿ ಅನ್ಕೋಬೋದು, ಹಂಗಲ್ಲ, ಇದು ಗಲೀಜಾಗಿಲ್ಲ, ಅದು ಏಟಾಗಿದೆ ಅಷ್ಟೇ, ಇನ್ನೇನಿಲ್ಲ. ನೋಡಿ ಈ ಥರ ಬೀಜ ಅಂತ ತೆಗೆದುಬಿಡಿ ನೋಡಿ. ಈ ಥರ ನೆಲ್ಲಿಕಾಯಿನ ಈ ಥರ ಮಾಡ್ಕೊಳ್ಳಿ. ನೋಡಿದ್ರಾ? ಹ್ಞೂ ಆಯಿತಾ? ಇದು ನೆಲ್ಲಿಕಾಯಿ ಸೇರಿಸಿದ್ವಾ. ಇದು ಇದೊಂದು ಇದೊಂದು ಸೆಟ್ ಆದಮೇಲೆ ನಮ್ಗೆ ಬೇಕಾಗಿರೋದು ಒಂದು ಈರುಳ್ಳಿ. ಈರುಳ್ಳಿನೂ ಅಷ್ಟೇ ಸಾಕು, ಚಿಕ್ಕದು ಈರುಳ್ಳಿ ನಮಗೆ ಫುಲ್ಲು ಈ ಯೂಸ್ಫುಲ್ ಅಂದರೆ ಈ ಈರುಳ್ಳಿ ಅದಂಗೆ ರುಬ್ಕೊಂಡು ತಲೆಗೆ ಹಚ್ಕೊಬಿಡ್ಬೋದು. ಇವಾಗೆಲ್ಲ ಮಾರ್ಕೆಟಿಂಗಲ್ಲೆಲ್ಲ ಸಿಗುತ್ತಲ್ಲ, ಮಾರ್ಕೆಟಲ್ಲಿ ಈರುಳ್ಳಿ ಎಣ್ಣೆ, ಈರುಳ್ಳಿ ಶಾಂಪು, ಈರುಳ್ಳಿ ಕಂಡೀಷನರು ಅಂತ ಏನೇನೋ ಸಿಗುತ್ತೆ. ಅವನ್ನೆಲ್ಲ ತಲೆಗೆ ಹಚ್ಕೊಳಕ್ಕಿಂತ ಸುಮ್ಮನೆ ಇದನ್ನೊಂದು ಹಚ್ಕೊಂಡು ರಿಸಲ್ಟ್ ಏನಂತ ನೋಡಿಬಿಟ್ಟು ನಾನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿಬಿಡಿ. ನೋಡಿ, ರೆಡಿ ಆಯಿತು ನಮ್ಮ ಹೇರ್ ಪ್ಯಾಕ್. ವಾವ್, ಮಾಡ್ಕೊಳ್ಳಿ. ನುಗ್ಗೆ ಸೊಪ್ಪು, ಕರ್ಬೇವಿನ ಸೊಪ್ಪು, ವೀಳ್ಯದೆಲೆ, ಆಮೇಲೆ ದಾಸವಾಳದ ಎಲೆ, ಈರುಳ್ಳಿ, ಇದು ಬೆಟ್ಟದ ನೆಲ್ಲಿಕಾಯಿ, ಮತ್ತು ಇದು ಮೆಂತ್ಯ. ನೋಡಿ, ಮೆಂತ್ಯ ಇದನ್ನೆಲ್ಲ ನೆನೆಸ್ಕೊಂಡು ಈಗ ನಾವು ಇದನ್ನು ರುಬ್ಬೋಣ.
ಇದಕ್ಕೆ ಒಂದು ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕೋಣ. ಇದು ಕಂಡೀಷನರ್ ಬೇಕಾಗುತ್ತಲ್ಲ, ಅದಕ್ಕೆ ಸೊ ಇದಕ್ಕೆ ಒಂದು ಸ್ವಲ್ಪ ಕೊಬ್ಬರಿ ಎಣ್ಣೆ. ನೋಡಿ, ಈಗ ಏರ್ ಪ್ಯಾಕ್ ರೆಡಿ ಆಗಿದೆ, ಆಯಿತಾ? ಈ ಏರ್ ಪ್ಯಾಕ್ನ ನೀವು ಹದಿನೈದು ದಿನಕ್ಕೆ ಒಂದು ಸತಿ ಹಚ್ಕೊಳ್ಳಿ ಸಾಕು. ತಿಂಗಳಿಗೆ ಎರಡು ಸತಿ, ಓಕೆನಾ? ತಿಂಗಳಿಗೆ ಎರಡು ಸತಿ ಹಚ್ಕೊಳ್ಳಿ. ಹಚ್ಕೊಂಡು ನೀವೇ ರಿಸಲ್ಟ್ ನೋಡ್ತೀರಾ. ಇವಾಗ ನಾನು ಇದನ್ನು ಹೆಂಗೆ ಅಪ್ಲೈ ಮಾಡೋದು ಅಂತ ತೋರಿಸ್ಕೊಡ್ತೀನಿ, ಓಕೆನಾ? ದಯವಿಟ್ಟು ವೀಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಿ. ಹಾಂ, ಈಗ ನೋಡಿ, ಏರ್ ಪ್ಯಾಕ್ನ ನಾನು ಒಂದು ಒಂದು ಕಡೆ ಟೈ ಮಾಡಿ ಇಟ್ಕೊಂಡಿದ್ದೀನಿ. ಈ ಕಡೆ ಈಗ ಒಂದೊಂದೇ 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 ಕೂದಲಿಗೆ ಒಂದೊಂದು ಸ್ವಲ್ಪ ಸ್ವಲ್ಪ ಬಿಗಿ ಭಾಗ ಮಾಡಿ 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 ನಾವು ಹಚ್ಕೊಂಡು ಹಚ್ಕೊಳ್ಳೋಣ, ಓಕೆನಾ? ಇಲ್ಲಿ ನೋಡಿ, ಈ ಥರ ಬುಡದಿಂದನೇ ಹಚ್ಕೋಬೇಕು ನಾವು. ನೋಡಿ, ಈ ಥರ ನೋಡಿ, ನಿಮ್ಗೆ ಹದಿನೈದು ದಿನದಲ್ಲೇ ನಿಮ್ಮ ಕೂದಲುದು ಉದ್ರೋದು ಕಡಿಮೆ ಆಗುತ್ತೆ. ಡ್ಯಾಂಡ್ರಫು, ಏರ್ ಕಂಡೀಷನರೇ ಬೇಕಾಗಿಲ್ಲ. ಯಾಕೆಂದರೆ ನಾವು ಇದಕ್ಕೆ ರುಬ್ಬಬೇಕಾದ್ರೆ ನೋಡಿ, ಈ ಥರ ಬುಡದಿಂದನೇ ನೀವು ಹಚ್ಕೊ ಹಚ್ಕೊಳ್ಳಿ, ಓಕೆನಾ? ನೋಡಿ, ಇದು ಫಸ್ಟು ನಾವು ಅರ್ಧ ಭಾಗ ಹಚ್ಕೋಬೇಕು. ನೋಡಿ, ನೋಡಿದ್ರಲ್ವಾ? ಈಗ ಇದು ಒಂದು ಕಡೆ ಆಯಿತು. ನೋಡಿ, ಇದೇ ಥರ ನಾವು ಈ ಕಡೆನೂ ಹಚ್ಕೊಳ್ಳೋಣ. ನೋಡಿ, ಮಧ್ಯದಿಂದ ನೋಡಿ ನೋಡಿ ಇದು ಈಗ ಫುಲ್ಲು ಒಣಗಿದೆ. ಹೋಗಿ ಸ್ನಾನ ಮಾಡ್ಕೊಂಡ್ಬಂದ್ಬಿಡ್ತೀನಿ, ಓಕೆನಾ?
ಆದ್ರೆ ಮಾಡಿದ್ರೆ ನೂರ್ ಸತಿ ಮಾಡೋರು. And he she used to support him very well, so.
ಅವ್ನು ನಿಜ ಹೇಳಿದ, his inspiration was always his brother. But he is very would be so incomplete without his two masters, ಗೊತ್ತಾ? So please ಬನ್ನಿ sir. They really work hard.